Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ನಾರಾಯಣಪುರದ ಮುರುಡೇಶ್ವರ ಪವರ್ ಹೌಸ್ನವರು ಮುದ್ದೇಬಿಹಾಳ್ ತಾಲೂಕಿನ ನಾಗಬೇನಾಳ ಗ್ರಾಮ ಪಂಚಾಯಿತಿಗೆ ತೆರಿಗೆ ಪಾವತಿಸದೆ ಮೋಸ ಮಾಡಿದ್ದು, ಕೂಡಲೇ ಬಾಕಿ ಇರುವ ತೆರಿಗೆಯನ್ನ ಪಾವತಿಸಿಕೊಳ್ಳಬೇಕು ಎಂದು ಯುವಜನ ಸೇನೆಯ ಪದಾಧಿಕಾರಿಗಳು ಮುದ್ದೇಬಿಹಾಳ ತಾಲೂಕು ಪಂಚಾಯತ್ ಆವರಣದಲ್ಲಿ ಆರಂಭಿಸಿದ ಧರಣಿ ಸತ್ಯಾಗ್ರಹ ಗುರುವಾರ 3 ದಿನಗಳನ್ನು ಪೂರೈಸಿ ಶುಕ್ರವಾರ 4ನೇ ದಿನಕ್ಕೆ ಕಾಲಿರಿಸಿದೆ. ಗುರುವಾರ ಚಕ್ರವರ್ತಿ ನ್ಯೂಸ್ನೊಂದಿಗೆ ಮಾತನಾಡಿದ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ್ ವಾಲಿ, ಇದೊಂದು ಸರ್ಕಾರಕ್ಕೆ ಮಾಡಿರುವ ದೊಡ್ಡ ಮೋಸ. ಸಾಕಷ್ಟು ತೆರಿಗೆ ಹಣವನ್ನ ಬಾಕಿ ಉಳಿಸಿಕೊಂಡಿದ್ದು, ಈ ಬಗ್ಗೆ ಬಾಕಿ ಇರುವ ತೆರಿಗೆ ಹಣವನ್ನ ಕಟ್ಟಿಸಿಕೊಳ್ಳಬೇಕು ಎಂದು ಜಿಲ್ಲಾಧಿಕಾರಿಗಳಿಗೆ ಸೇರಿದಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಪತ್ರ ಬರೆದರೂ ಯಾವುದೇ ಕ್ರಮವಾಗಿಲ್ಲ. ಕಾರಣ ಹೋರಾಟವನ್ನ ಆರಂಭಿಸಿದ್ದು, ತೆರಿಗೆ ಪಾವತಿಯಾಗಿ ತಪ್ಪಿತಸ್ಥರ ವಿರುದ್ಧ ಕ್ರಮವಾಗುವವರೆಗೂ ಹೋರಾಟದಿಂದ ಹಿಂದೆ ಸರಿಯಲ್ಲ ಎಂದರು.
ಈ ಧರಣಿಯನ್ನು ಮಂಗಳವಾರ 11ನೇ ತಾರೀಕಿಂದ ನಾವು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಮಾಡ್ತಾಯಿದ್ದೀವಿ. ಕಳೆದ 3 ದಿನ ಆದರೂ ಕೂಡ ಅಧಿಕಾರಿಗಳು ಉಡಾಫೆ ಉತ್ತರ ಕೊಡ್ತಾಯಿದ್ದಾರೆ. ಇದೇನಪ್ಪ ಅಂದ್ರೆ, ನಾಗಬೇನಾಳ ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಮುರುಡೇಶ್ವರ ಪವರ್ ಹೌಸ್ ಲಿಮಿಟೆಡ್ ಅಂತ ಈ ಕಂಪನಿ ಕಳೆದ 20-25 ವರ್ಷದಿಂದನೂ ಕೂಡ ಈವರೆಗೂ ಕೂಡ ತೆರಿಗೆ ಕಟ್ಟಿಲ್ಲ. ಆ ತೆರಿಗೆ ವಸೂಲಿ ಮಾಡಬೇಕು ಮತ್ತು ಈವರೆಗೂ ತೆರಿಗೆ ಕಟ್ಟದಿರೋದ್ರಿಂದ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸ್ಬೇಕಂತ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಕಳೆದ 3-4 ದಿನದಿಂದ ಹೋರಾಟ ಮಾಡ್ತಾಯಿದ್ರು ಕೂಡ ಈವರೆಗೂ ಕೂಡ ಅವ್ರು ಯಾವುದೇ ರೀತಿ ಅಧಿಕಾರಿಗಳು ಸರಿಯಾದ ರೀತಿ ಸೂಕ್ತವಾದಂಥ ಉತ್ತರ ಕೊಡೋಕೆ ಅವ್ರು ಮುಂದಾಗ್ತಾಯಿಲ್ಲ. ಈಗ 2 ದಿನದ ಹಿಂದೆ ಕೂಡ ಅವ್ರು ADPR ಮತ್ತು ಅವರು ತಾಲೂಕ್ ಪಂಚಾಯತಿ EO ಕೂಡ ಬಂದಿದ್ದರು. ಬಂದಾಗ ನಿಮ್ಮ ಬೇಡಿಕೆ ಏನಂತ ಹೇಳಿದ್ರು. ನಮ್ಮ ಬೇಡಿಕೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪಂಚಾಯತ್ ಸೇವೆ ನೇತೃತ್ವದಲ್ಲಿ ಒಂದು ತನಿಖಾ ತಂಡ, ತನಿಖಾ ಸಮಿತಿ ನಿಯೋಜನೆ ಮಾಡ್ಬೇಕಂತ ಹೇಳಿದ್ವಿ. ಅದಕ್ಕೆ ಅವರು ಇಲ್ಲ, ಆಗೋದಿಲ್ಲ, ನಾವು ತಾಲೂಕು ಮಟ್ಟದಲ್ಲಿ ಇರುವಂಥ ತನಿಖಾ ತಂಡನ ಒಂದು ನಿಯೋಜನೆ ಮಾಡ್ತೀವಿ, ಅದಕ್ಕೆ ನೀವು ಒಪ್ಪಿಗೆ ಕೊಟ್ಟು ಹೋರಾಟನ ಕೈ ಬಿಡು ಅಂತ ನಿನ್ನೆ ಕೂಡ ಹೇಳಿದರು. ಅದಕ್ಕೆ ನಾವು ಹೋರಾಟಗಾರರೆಲ್ಲ ಸೇರಿ ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟ ಕೈ ಬಿಡಲ್ಲ. ನಮಗೇನಾದರೂ ಎನ್ಕ್ವೈರಿ ಕಮಿಟಿ ಅಂತಂದರೆ ಕಳೆದ 25 ವರ್ಷದಿಂದ ಏನು ಅಕ್ರಮ ನಡೆದಿದೆ ಮತ್ತು ಸರ್ಕಾರಿ ನಿಯಮಗಳೇನು ಬದ್ಧತೆ ಕಾನೂನಾತ್ಮಕ ಇದಾವ ಇಲ್ಲ ಅಂತನ್ನೋದ್ರ ಮುಖ ತಿಳ್ಕೊಂಡು ಅದ್ರ ಬಗ್ಗೆ ಸಮಗ್ರ ತನಿಖೆ ಆಗ್ಬೇಕನ್ನೋದು ನಮ್ಮ ಒತ್ತಾಯ. ಈಗಾಗಲೇ ನಿನ್ನೆನೂ ಕೂಡ ತಹಶೀಲ್ದಾರ್ ಬರ್ತೀನಿ ಅಂತ ಹೇಳಿದ್ರು. ತಹಶೀಲ್ದಾರ್ಗೆ ಬಹುಶಃ ಗಮನಕ್ಕೆ ಐತಿಲ್ಲ, ನನಗೆ ಗೊತ್ತಿಲ್ಲ.
ಹಲವಾರು ಅಲ್ಲಿರುವಂಥ ಗ್ರಾಮ ಪಂಚಾಯತಿ ಮೆಂಬರ್ ಇರ್ಬೋದು, ಅಧ್ಯಕ್ಷರು ಇರ್ಬೋದು, ಎಲ್ರಿಗೂ ಕೂಡ ಗಮನಕ್ಕೆ ತಂದು ಹೋರಾಟಕ್ಕೆ ಬನ್ನಿ, ನಿಮ್ಮದೇ ಆದಂಥ ಪಂಚಾಯತಿ ತೆರಿಗೆ ವಸೂಲಿಗೆ ನಾವು ಆಗ್ರಹಿಸಿ ಹೋರಾಟಕ್ಕೆ ಕೂತ್ಕೊಂಡಿದ್ದೀವಿ ಅಂತ ಹೇಳಿದ್ವಿ. ಅವರು ಕೂಡ ಅವರು ಯಾರ ರಾಜಕಾರಣಿಗಳು ತಡೀತಾ ಇದ್ದಾರೋ ಅಥವಾ ಕಂಪ್ನಿಯವ್ರು ಅವ್ರಿಗೇನಾದ್ರು ಪ್ರೆಷರ್ ಮಾಡಿದಾರೋ, ಈವರೆಗೂ ಕೂಡ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಲಿ ಒಬ್ಬರೇ ಒಬ್ಬರು ಮೆಂಬರ್ ಆಗಲಿ ಈವರೆಗೂ ಕೂಡ ಹೋರಾಟಕ್ಕೆ ಬೆಂಬಲ ಸೂಚಿಸಿಲ್ಲ. ಈಗಾಗಲೇ ನಮ್ಮ ಬೇಡಿಕೆ ಸ್ಪಷ್ಟವಾಗಿದೆ. ಯಾವುದೇ ಕಾರಣಕ್ಕೂ ಜಿಲ್ಲಾ CO ಮತ್ತು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲೇ ನಮಗೆ ತನಿಖಾ ತಂಡ ಆಗಬೇಕು. ಅಲ್ಲಿವರೆಗೂ ಕೂಡ ನಮ್ಮ ಹೋರಾಟ ನಿರಂತರವಾಗಿ ನಡೀತಂತೆ ಹೇಳಕ್ಕೆ ಬಯಸ್ತೀನಿ.
ಹೋರಾಟಗಾರರಾದ ಸಂಗಯ್ಯ ಸಾರಂಗಮಠ್ ಮತ್ತು ಶಿವು ವಣಿಕೆಯಾಳ್ ಮಾತನಾಡಿ, ತೆರಿಗೆ ಪಾವತಿಯಾಗಿದೆಯೋ ಇಲ್ಲವೋ ಎಂಬ ಬಗ್ಗೆ ಸದ್ಯ ತನಿಖಾ ತಂಡ ರಚನೆಯಾಗಿದೆ. ಆದರೆ ಆ ತನಿಖಾ ತಂಡದಲ್ಲಿ ಹಿಂದೆ ಈ ಪಂಚಾಯತ್ನಲ್ಲಿ ಸೇವೆ ಸಲ್ಲಿಸಿದ ಇಬ್ಬರನ್ನ ನೇಮಿಸಿದ್ದು, ತನಿಖೆ ಚುರುಕಾಗುವ ಯಾವುದೇ ಭರವಸೆ ನಮಗಿಲ್ಲ. ಇದರ ಹಿಂದೆ ಕಾಣದ ಕೈಗಳಿವೆ. ಈ ತನಿಖೆ ಡಿಸಿ ಅಥವಾ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳ ಸಮ್ಮುಖದಲ್ಲಿ ನಡೆದಲ್ಲಿ ಮಾತ್ರ ಸತ್ಯಾಸತ್ಯತೆ ಬಯಲಿಗೆ ಬರಲಿದೆ ಎಂದರು. ಹೋರಾಟದಲ್ಲಿ ಹುಲಗಪ್ಪ ಮಾದರ್, ಶೇಖ್ ಸಾ ನದಾಫ್, ಮೌನೇಶ್ ನಾಗಬೇನಾಳ್, ಮಲ್ಲು ತಳವಾರ್, ರಫೀಕ್ ತೆಗ್ಗಿನಮನಿ, ಬಾಬು ತೆಗ್ಗಿನಮನಿ, ಗಂಗು ಗಂಗನಗೌಡರ್, ಲಕ್ಷ್ಮಣ್ ತಾಳಿಕೋಟಿ, ಆನಂದ್ ಬಟಗಿ, ಗುರಪ್ಪ ಬಟಗಿ, ಸಂಗಪ್ಪ ಪೊಲೀಸ್ ಪಾಟೀಲ್, ಚಂದ್ರಮಪ್ಪ ಹಡಪದ್ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ವರದಿ ರಫೀಕ್ ಬೀಳಗಿ, Chakravarti news, Muddebihal.
ಇವತ್ತೇನು ಇಲ್ಲಿ ನಡೀತಾ ಇರೋ ಧರಣಿಗೆ ಮುರುಡೇಶ್ವರ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ ನಡೀತಾ ಇರುವ ಈ ಧರಣಿಗೆ ಇವಾಗ ಈ ಅಧಿಕಾರಿಗಳು ತನಿಖಾ ತಂಡ ರಚನೆ ಮಾಡ್ಯಾರ. ತನಿಖಾ ತಂಡದಲ್ಲಿ ಎಂತೆಂಥವ್ರು ಅದಾರ ಅಂದ್ರೆ ಇವರೇ ಲೋಕಾಯುಕ್ತ ಬಲೆಗೆ ಬಿದ್ದವ್ರನ್ನ ಹಾಕಿ ಇವ್ರು ಏನು ಅಲ್ಲಿ ನ್ಯಾಯ ಕೊಡಿಸ್ತಾರ ಅಂತ ನಮ್ಗೆ ಡೌಟ್ ಇದೆ. ಯಾಕಂದ್ರೆ ಇವ್ರು ಮಾಡ್ತಾ ಇರೋ ಕೆಲಸನ ನಾವು ಹೋರಾಟಗಾರ ಮಾಡ್ತಾ ಇರೋದು. ಈಗ ಆ್ಯಕ್ಚುಲಿ ಅಲ್ಲಿ ಒಬ್ಬ ಬಿಲ್ ಕಲೆಕ್ಟರ್ ಇರ್ತಾರ ಗ್ರಾಮ ಪಂಚಾಯತ್ಯಾಗ, 2000 3000ಕ್ಕೆ ಅವ್ರ ಮನೆ ಮುಂದೆ ಕುಂತು ವಸೂಲಿ ಮಾಡ್ತಾರೆ. ಇಂಥ ಕೋಟಿಗಟ್ಟಲೆ ಹಣನ ಯಾಕೆ ಸುಮ್ಮನೆ ಬಿಟ್ಟಾರ? ಇದಕ್ಕೆ ಬೇರೆ ಮಾರ್ಗಗಳದಾವ. ಇದರಿಂದ ರಾಜಕೀಯ ಒತ್ತಡ ಮತ್ತೊಂದು. ಅದಕ್ಕೆ ಈ ತನಿಖೆ ಏನು ನಡೀತಾ ಇದೆ, ತನಿಖಾ ಅಧಿಕಾರಿಗಳನ್ನ ತಂಡ ರಚನೆ ಮಾಡ್ಯಾರ, ಇದನ್ನ ಇಲ್ಲಿಯವ್ರನ್ನ ಬಿಟ್ಟು ಈ CEO ಬಂದು ಅಲ್ಲಿ ಜಿಲ್ಲಾ ಪಂಚಾಯತಿಯಿಂದ ತನಿಖಾ ತಂಡ ರಚನೆ ಮಾಡಿದಾಗ ಮಾತ್ರ ಏನಾರ ಒಂದು ಸ್ವಲ್ಪ ಇದಕ್ಕೆ ಅಲ್ಲಿಂದ ಮಾಡಿದ್ರೆ ಮಾತ್ರ ಇದಕ್ಕೊಂದು ನ್ಯಾಯ ಸಿಗ್ತೈತೆ ಅಂತ ನಮ್ಮ ಭರವಸೆ.
ನಾಗಬೇನಾಳ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಬರುವಂತ Murudeshwar power house corporation limited ಹಳೆ ಸಿದ್ದಾಪುರ ಬಾಚಾಳ ಗ್ರಾಮದ ಸರ್ವೆಯಲ್ಲಿ ನಡೀತಿರ್ತಕ್ಕಂತ ಈ ಮುರುಡೇಶ್ವರ ಕಂಪನಿ ಎಂಬ ಒಂದು ಮಹಾ ದೊಡ್ಡ ಕಂಪನಿಯಾಗಿದ್ದು, ಅಲ್ಲಿ ಬರ್ತಕ್ಕಂಥ ಗ್ರಾಮ ಪಂಚಾಯತಿಯಲ್ಲಿ PDO ಆಗ್ಲಿ, ಬಿಲ್ ಕಲೆಕ್ಟರ್ ಯಾವುದೇ ಅಧಿಕಾರಿಗಳು ಹೋದ್ರು ಕೂಡ ಯಾವುದೇ ಬಿಲ್ಲು ಕಟ್ಟದೆ ಅವರಿಗೆ ವಂಚನೆ ಮಾಡುತ್ತಾ ಇಲ್ಲಿವರೆಗೂ ಬಂದಿದೆ. ಮತ್ತು ಯಾವುದೇ ಜಮೀನುದಾರರಿಗೂ ಕೂಡ 30 ವರ್ಷ ಲೀಸ್ ಬರ್ಸ್ಕೊಂಡು ಯಾವ ಜಮೀನುದಾರರಿಗೂ ಕೂಡ 1 ರೂಪಾಯಿನೂ ಕೂಡ ಮುಟ್ಟದಂತೆ ಅದನ್ನ ಮಾಡ್ಕೊಂಡು ಇಲ್ಲಿವರೆಗೂ ನಡೆಸ್ತಾ ಬಂದಿದ್ದಾರೆ. ಮತ್ತು ಈ ಪಂಚಾಯತಿಗೆ ತೆರಿಗೆ ಹಣವನ್ನು ಕಟ್ಟಬೇಕಾಗಿ ನಮ್ಮ ಬೇಡಿಕೆಯನ್ನು ಏರಿಸ್ತಿದ್ವಿ. ಇದರಲ್ಲಿ ನೇಮಿಸಿರ್ತಕ್ಕಂಥ ಅಧಿಕಾರಿಗಳನ್ನ ಆಲ್ರೆಡಿ ಗ್ರಾಮ ಪಂಚಾಯತಿ ನಾಗಬಿನಾಳ್ ಅದರಲ್ಲಿ PDO ಆಗಿ ನೇಮಕಗೊಂಡಂತ ಇದ್ದವರು, ಮೊದಲು ಅಲ್ಲಿ PDO ಆಗಿ ಬಂದಂತವ್ರು ಇವಾಗ ಹೋಗಿ ಕೆಲಸ ಮಾಡತಕ್ಕಂಥದ್ದು ಇವರೇನಲ್ಲಿ ಕೇಳಕ್ಕೂ ಆಗಂಗಿಲ್ಲ. ಮತ್ತು ಹಿಂದೆ ಕಾಣದ ಕೈಗಳು ಭಾಳ ಅದಾವು. ಹಾಗಾಗಿಬಿಟ್ಟು ನಮ್ಗೆ DC ನೇತೃತ್ವದಲ್ಲಿ ಹಾಗೂ CO ನೇತೃತ್ವದಲ್ಲಿ ತನಿಖೆ ನಡಿಬೇಕಾಗಿ ನಮ್ಮದು ವಿನಂತಿ. ಶಿವು ವಣಕಿಹಾಳ್.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.